ಗೌಡ್ರೆ.
ಕರಮರಾಜ್, ಹೋದ ಕೆಲಸ ಕಾಯೋ ಹಣ್ಣು.
ಹೋದ ಕೆಲಸ ಹಣ್ಣು ಮಾಡ್ಕೊಂಡ್ ಬಂದೇನ್ರಿ.
ಅಂದ್ರ ಆಸ್ತಿ ಎಲ್ಲ ಸಂಪೂರ್ಣವಾಗಿ ನಿನ್ನ ಹೆಸರಿಗೆ ಬರ್ಕೊಂಡು ಬಂದಿದ್ಯಾ?
ಹೌದು ಗೌಡ್ರಿ, ಆಸ್ತಿ ಎಲ್ಲ ಸಂಪೂರ್ಣವಾಗಿ ನನ್ನ ಹೆಸರಿಗೆ ಮಾಡ್ಕೊಂಡ್ ಬಂದೇನ್ರಿ.
ಹಾಗಾದ್ರೆ ನಾವು ನಿನಗೆ ಕೊಟ್ಟ ಪ್ರಕಾರ ಮಾತಿನಲ್ಲಿ ತಪ್ಪು ಬರದಲ್ವಾ?
ಹೌದ್ರಿ, ತಪ್ಪು ಬರ್ದಲ್ರಿ.
ಸರಿ ಗೌರೇಶ, ಬಾ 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 ಬಾ.
ಮತ್ತೆ ಬಂದಾರಲ್ಲ ಇವಾಗ ಕಡ್ಡಿ 2000 ಯಾವಾಗ. ನಮಸ್ಕಾರಗಳು.
ನಮಸ್ಕಾರಪ್ಪ, ನಮಸ್ಕಾರ ಗೌರೀಶ್.
ನೋಡು ಗೌರೇಶ, ನಮಗೂ ಕೊಟ್ಟ ಮಾತಿನ ಪ್ರಕಾರ ಸರ್ವ ಆಸ್ತಿ ಕರಮರಾಜನ ಹೆಸರಿಗೆ ಆಗಿದೆ.
ಹೌದೌದು ಹೌದು.
ಇನ್ಮೇಲೆ ನಾವು ಅವನಿಗೆ ಮಾತು ಕೊಟ್ಟಿದ್ದೀವಿ.
ಹೌದು.
ಏನಂದ್ರೆ ನನ್ನ ತಂಗಿಯನ್ನು ನಿನಗೆ ಮದುವೆ ಮಾಡಿ ಕೊಡ್ತೀನಿ.
ಅಪ್ಪ ಕೊಟ್ಟರೆ ಕೊಡ್ಬೇಕಲ್ಲ.
ಹೌದು, ಅಪ್ಪ ಕೊಟ್ಟರೆ ಕೊಡಬೇಕು.
ಹೌದು. ಅಪ್ಪ ಕೊಟ್ಟಿದಂಗ ಅವ ಹೆಸರು ಮಾಡ್ಕೊಂಬಂದ.
ಹಾಗಂತ ಅವನು ಮದುವೆಗೆ ನಿಂತಿದ್ದಾನೆ.
ಮದುವೆ ನಿಂತಾನು.
ಮುಂದಿನ ವಿಷಯ ನೀನೇ ತಿಳಿಸಿಬಿಡು.
ಹಾ ಹಾ, ಅಂಗಿ ಭಾರಿ ಹಾಕಿದ್ ಬಿಡಪ್ಪ.
ಯಾಕಪ್ಪ ಗೌರೀಶ್?
ಇಲ್ಲ, ನನಗೊಂದು ಸಿಗವಲ್ಲ ಹಂಗೆ ಅಂತ ಅದಕ್ಕೆ ಕೇಳಕತ್ತೀನಿ, ಎಲ್ಲಿ ತಗೊಂಬಂದಿದೆ ಅಂತ. ನೀವು ಬರ್ಮುಂದ್ ನನಗೊಂದು ಜೋಡಿ ತೊಗೊಂಬರ್ಬಾರ್ದನ?
ಹೇಳ್ಬೇಕಲ್ಲ ನೀ ತುಂಬ ಅಂದ್ರೆ ತುಂಬ ಬರ್ತೀನಿ.
ಹಾಂ, ಫೋನಾರ ಹಚ್ಬೇಕಲ್ಲ, ನಿನ್ನ ಫೋನ್ ಬೇರೆ ಸ್ವಿಚ್ ಆಫ್ ಇರ್ತೈತಿ.
ಏಪ್ಪ, ನನ್ನ ಫೋನ್ ಯಾವಾಗ ಸ್ವಿಚ್ ಆಫ್ ಇರೋದಿಲ್ಲ, ಚಾಲೂ ಇರ್ತೈತಿ. ನೀವೇ ಯಾವಾಗ ಹಚ್ಚಾರ.
ಈಗ ಏನು ಮಾಡ್ಬೇಕಂದಿ ನೀನು?
ಚಿಲ್ಕವಾದಾಳ ಆಕಿನ ಮದ್ವೆ ಮಾಡ್ಬೇಕಲ್ಲ.
ನಿಂದ?
ಹೌದು.
ಈಗ ಮಾಡೋಣ.
ಹೌದು.
ಯಾಕೆ ಹೆಂಗ ಡಮ್ ಡುಮ್ ಅನ್ನೋ ಡುಸ್ ಡುಸ್ ಮಾಡೋಣ.
ಏ ಅದ್ದೂರಿಯಾಗಿ ಮಾಡುದ್ರಿ ಹೇಗ?
ಹಾಂ, ಹಾದಿಗೆ ಹಂದ್ರ ಹಾಕಿ ಬೀದಿಗೆ ಚಳಿ ಕಟ್ಟಿ ಹೊರವ್ರನ್ನ ಹೋಗ್ಯಾವ್ರನ್ನ ಹಡ್ಡವ್ರನ್ನ ತಂದ ಒಟ್ಟ ಕಾಳಜಿ ಮಾಡ್ಬೇಡ ನೀನು.
ಅದ್ದೂರಿಯಾಗಿ ಮಾಡುದು. ಹಾ,
ಈಗ ಮದುವೆಗೆ ಏನಾರು ರೊಕ್ಕ ಬೇಕಲ್ಲ?
ರೊಕ್ಕ ಬೇಕು.
ಮತ್ತು ರೊಕ್ಕ ಇಲ್ಲ ಹೆಂಗೆ ಮದುವೆ ಮಾಡಾನಿ?
ಐತೆ ನಾನು ಹೊಲ.
ಏನು ಹೊಲ? ಹೊಲನ ಅರ್ಧ ತಿನ್ನವನದನ ಹೊತ್ತಾಕನು.
ಹೊಲ ಹಾಕೊಂಡ್, ಹೊಲ ಒತ್ತಿ ಹಾಕೊಲ್ಲ. ಹ್ಮ್.
ಹ್ಞೂ ಹ್ಞೂ, ಈ ಮಟ್ಟಕ್ಕೆ ಬಂದಿರಿ ನೀವು.
ಹೌದು.
ನಿನ್ನ ಹೊಲ ಎಷ್ಟು ಎಕರೆ ಐತಿ?
2 ಎಕರೆ ಐತಿ.
2 ಎಕರೆ ಐತಿ. 2 ಎಕರೆದಾಗ ಎಷ್ಟು ಒಂದು 2 ಲಕ್ಷ ಕೊಡ್ತಾರನ?
ಆಮೇಲೆ ಮನಿನೂ ನನ್ನ ಹೆಸರ್ಲೆ ಐತಿ.
2,000 ತಗೋತಾರೆ 2 ಲಕ್ಷಿಗೆ.
ಅಲ್ಲ ಗೌರೀಶ್, ಹೊಲನೂ ನನ್ನ ಹೆಸರ್ಲೆ ಐತಿ, ಮನಿನೂ ನನ್ನ ಹೆಸರ್ಲೆ ಐತಿ.
ಹ್ಞೂ, ಹ್ಞೂ, ಕಮ್ಮಿ ಕಮ್ಮಿ 10 ಲಕ್ಷ ಬೇಕಾಕವು. ಮತ್ತು ಪಾಪ ಅವಾರ ಹಾಕ್ತತ್ತ, ಅವ ಹಾಕ್ತದ. ಅವ ಮೊನ್ನೆ ಬ್ಯಾಡ ಸುದ್ದಿ ಅದು ಏನು ನಮ್ಮ ಮನೆ ಬರ ಇಲೆಕ್ಷನ್ ನಿಂತಿದ್ಲ ಇವ್ ನಿಷೇಧಾಗ ತಾನಾರ ಓಟ್ ಹಾಕೋಬೇಕಲ್ಲ, ತಂದ ತಾನಾರ ಓಟ್ ಹಾಕ್ಬೇಕಲ್ಲ ಪುಣ್ಯಾತ್ಮ.
ಯಾಕೋ ಗೌರೀಶ್ ಏನು ಇಲ್ಲ
ಅದು ಪಾಪ ಅವ್ನು ఏంటి ಒಂದ ಹಾಕೈತಿ ನೋಡಿ ಪುಣ್ಯಾತ್ಮ. ಅದು ಒಂದ ಓಟ್ ಬಿದ್ದಾವು. ಹಿಂಗೆ ಬಿದ್ದ ಮಾಮ ನಿನಗೊಂದು ಹೇಳ್ತಾನು ಬಕ್ಕ ಬರ್ಲಿ. ಅಯ್ಯೋ ಅಯ್ಯಪ್ಪ, ಅವ ಬಿದ್ದಿದ್ ನೋಡ್ತಾನೆ, ನಾ ಊರು ಬಿಡ್ಬೇಕು ಆ ಪರಿಸ್ಥಿತಿ ಒಳಗೈತಿ. ಏನ್ ಮಾಡವ ಈಗ? ಅವನ್ ತೆಕ್ಕತ್ತ ರೊಕ್ಕ ಇಲ್ಲ, ಏನ ರೊಕ್ಕ ಇಲ್ಲ, ಬಡ ಬಡ ಏನು ಮಾಡ್ಕೋತೇನ? 2 ಎಕರೆ ಅಂದ್ರೆ ಆತು ಒಂದು 10 ಲಕ್ಷ ಕೊಡ್ತಾರೆ ಕಾಣ್ತೈತಿ. ನೀ ತಗೋತೇನ ಎಲ್ಲಿದೆ?
ನೋಡು
ಮತ್ತೆ ಅಲ್ಲಿ ನೀರು ಹಾಯೋದಲ್ಲ ಬಿಡೋದಲ್ಲ, ಪಾಪ ಇವ ಹತ್ತಿ ಬಿಡಿಸ್ಕೋತೀವಿ ಅಡ್ಡಾಡಮ್ಮ. ಅಲ್ಲೆಲ್ಲಿ ನವಣಿ ಚಜ್ಜಿ ಇವ ಬೆಳೆದು ನಮ್ಮಂಗನ ಕಬ್ಬು ಬೆಳೆದಿಲ್ಲ ಇವ್ರದ್ದು. ಅದಲ್ಲ ಅದಕ್ಕೆ ರೇಟ್ ಕೊಡೋರು ಒಳ್ಳೆಯವ್ರಿಗೆ 7-8 ಲಕ್ಷ ಕೊಡ್ತಾರ. ಆಯ್ತು, ಅದಂಗ ಆತು ಮದುವೆ ಮಾಡಿ ಬಿಡು, ಮತ್ತೇನು ಮಾಡಕ್ಕೆ ಬರ್ತೈತಿ? ಸಹಿ ಮಾಡ್ತೇನೆ ಅದಕ್ಕೆ ಮಾಡೇ ತೊಗೊಂಬಂದೇನ ಮಾಡಿಬಿಡು ಒಂದೊಂದೆರಡು.
ಮಾಡ್ತೀನಿ.
ಕರ್ಮರಾಜ,
ಹೇಳಪ್ಪ ಗೌರೀಶಿ.
ನೀ ಆಳ್ ಮನುಷ್ಯ ಆದ್ರೂ ಪರವಾಗಿಲ್ಲ, ನಾನು ಕೈ ಮುಗಿತು ಒಟ್ಟ ನೀವು ಒಂದು ಕೆಲಸ ಮಾಡ್ಬೇಕು.
ಏನ್ ಮಾಡ್ಬೇಕು?
ಒಟ್ಟ ಅಂಗಿ ಕಳೆದ ಹೆಗಲಿಗೆ ಹಾಕೋದು, ಅಂಗಿ ಕಳೆದ ಹೆಗಲಿಗೆ ಹಾಕೋದು. ಅನ್ನ ಅದಕ್ಕಿಂತ ಮೊದಲು ಒಂದು ಕೆಲಸ ಹೇಳ್ತಾನ, ನಿನಗೆ ಅರಿಶಿನ ಆಡ್ಬೇಕು.
ಹೇಳ.
ನಿನ್ನ ಮರ್ತನ ನೋಡ್ನ, ಅರಿಶಿನ ಆಗ್ಬೇಕಲ್ಲ ಇವ್ ದಿನ ಪಾಪ ರಾಣಿದ ಅರಿಶಿನ ಆಡ್ಬೇಕು. ಮತ್ತೆ ನಮ್ಮ ಕಡೆ ಏನಿಲ್ಲ ಈರ್ ಮಕ ಆಡ್ತೀವಿ.
ಏ.
ಬಿದಿರು ಬಡಿಗೆ ಬರಿ.
ನೋಡು ಗೌರೀಶ, ಏನ್ ನಿರ್ಮಾಕರ ಆಡುವಲ್ಲಿ ಎಂತಾದ್ರೆ ಆಡುವಲ್ಲಿ, ಮೊದಲು ನನ್ನ ಮದುವೆ ಆದ್ರೆ ಸಾಕು. ಮದುವೆ ಬೇಕು.
ಮದುವೆ ಬೇಕಾದಲ್ಲ?
ಹೌದು.
ಇದು ಅಂಗಿಗೆ ಎಷ್ಟು ಕೊಟ್ಟಿದ್ದೀನಿ ರೊಕ್ಕ?
300 ರೂಪಾಯಿ ಕೊಡಿದನು.
ಚಿಲ್ಲರ್ ಚಿಲ್ಲರ್ 300 ರೂಪಾಯಿ ಇದು ಅಂಗಿ.
ಮತ್ತೆ ಎಷ್ಟು ಕೊಡ್ಬೇಕು ಮಾಡಿ?
ಅಲ್ಲೋ ನಾ ನೋಡ ಎಲ್ಲಿ ಬೇಕಾದಲ್ಲಿ ಮಿಂಚು ಹಾಕೊಂಡನು ಆಳ್ ಮನುಷ್ಯ ಕರಿ ನಂದೆಟ್ಟು ಪವರ್ ಇರ್ಬೇಕು. ಹಾಂ, ಈಗ ನೋಡಿ 5,000 ಕೊಟ್ಟೆ ನಾವು ಬರೋ ಮುಂದೆ ಅಂಗಿ ತಂದೆ ನಾನು, ಅದನ್ನ ಅಂಗಿ ಕೊಡ್ತಾನು. ಇದನ್ನ ಕಳಿ ಮೊದಲು ಕಳಿಲ್ಲ ಹಂಗ್ಯಾಕ? ನಿನಗೆ ಮದುವೆ ಬೇಕೋ ಬೇಡ?
ಏ ಬೇಕು ಬೇಕು, ಶಿಲ್ಪ ಬೇಕು.
ಹಾಂ, ಮತ್ತೆ ಚಿಲ್ಕ ಕೊಂಡಿ ಹಾಕವಲ್ಲ ನೀನು. ಪಾಪ ಅಕ್ಕಿ ಹಾದಿ ಕಾಯಿ ಹಾಕತ್ತಾಳೆ, ಯಾವಾಗ ಕೊಂಡಿ ಹಾಕ್ತಾನೋ ಅಂತ ಹೇಳಿ. ಹಾಂ, ನಾಟಕ ಮುಗಿದಿಂದ ಭಾಳ ಮಂದಿ ಬಿಡೋರ್ದಾರ ನಿನ್ನ ಹಿಡ್ಕೊಂಡು, ನನಗೆ ಗೊತ್ತೈತಿ ಕಾಯಾಕತ್ತಾರ. ಪ್ಯಾಂಟ್ ಎಷ್ಟು ಕೊಡ್ತಂದೀಯ?
ಪ್ಯಾಂಟು 500 ರೂಪಾಯಿ.
ಹ್ಞೂ, 500 ರೂಪಾಯಿ ಚಿಲ್ಲರ್. ಅದನ್ನು ಕಳಿ ಅಂತೀನಿ ನಾನು. ಏ ಬ್ಯಾಡ ಬಿಡು, ಕಳಿದ್ ಬೇಡ, ಅಲ್ಲೇ ಅರಿಶಿನ ಆಡು ಮುಂದೆ ಇದನ್ನು ಮಾಡು. ನೀವು ಸಂತ್ರನ್ರಿ?
ಅವು ಯಾಕಪ್ಪ?
ಇವು ಕೊಳ್ಳಾಗ ಏನೇನು 12 ಹಾಕೊಂಡಿರಲ್ಲ.
ಅವು ಇರುವಲ್ಲ ಮೊದಲು ನನಗೆ ಮದುವೆ ಮಾಡು.
ಇಲ್ಲ ಇಲ್ಲ, ಎಲ್ಲ ಎಲ್ಲ ವ್ಯವಸ್ಥೆ ಮಾಡಬೇಕು. ಅಲ್ಲಿ ಅರಿಶಿನ ಆಡು ಮುಂದೆ ಅಲ್ಲಿ ತೆಗಿಬೇಕು ಎಲ್ಲ. ನನ್ನ ಥರ ಗದ್ದಲದವು ಮರ. ಮತ್ತು ನಿಂಗಪ್ಪನ ಹಾಕೊಂಡು ಇವ್ ನುಂಗಪ್ಪ ನಿಂಗಪ್ಪ ಇವ ಇಲ್ಲ ಅನ್ಲ, ಇವ್ ನುಂಗಪ್ಪ ಇವ ನುಂಗಪ್ಪ ಅಲ್ಲ. ಬಾ, ಬಾ, ಇನ್ನೂ ಒಂದ್ ಬಾ, ನುಂಗಪ್ಪನ ಮಾಡ್ತಾನೆ. ಈಗ ನಾ ಒಂದು ಮಾತು ಹೇಳ್ತೀನಿ, ಅಂಗಿ ಅಂತ ಕಳೆದೆ ಬಿಸಿಲು ಬಾಳೆಗೆ ಒಟ್ಟ ಓಡಾಕತ್ತದ ನೀವು ಪರ್ಕನೆಟ್ಟಿ ಮಠ.
ಏ.
ನಾನ ನನ್ನ ಮಾತು ಕೇಳ, ಯಾಕಂದ್ರೆ ಆಳ್ ಮನುಷ್ಯರಂದ್ರೆ ಅದ್ರ ತಿಳ್ಕೊಬಾರ್ದು ನೀನು. ಈಗೆಲ್ಲ ನೋಡಿಲ್ಲ ಅವ್ರದ್ದೆಲ್ಲ ಶೆಲ್ಲ ಬಾದಾಗ್ಯಾವು.
ಗೌರೀಶ,
ಲಾಟ ನೀರ್ದು ಒಂದೈತೆ ಅವ್ರದ್ದು, ಅದು ಎಣ್ಣೆ ನಂದು, ಎಣ್ಣೆ ನಂದು. ನಿನಗೊಂದು ದೀಪ ಅದು ಹತ್ತಂಗಿಲ್ಲ. ಸುಮ್ಮನೆ ಎಣ್ಣೆ ಸಿಗುವಾತ. ಈಗ ಏನಾರು ಮಾಡಿ ಗುದ್ದಾಡಿ ಹಾಕ್ತಾನೋ, ಡಿಸೈಲರ್ ಹಾಕಿ ಇದನ್ನ ಮಾಡ್ತೀನಿ, ಮತ್ತೆ ಏನು ಮಾಡಕ್ ಬರೋದಿಲ್ಲ.
ನನಗೆ ಒಟ್ಟ ಮದಿ ಮಾಡ್ತಿಲ್ಲ ಹೇಳ ಗೌರೀಶ್ ನೀ.
ನಾನ ಬುದ್ಧಿ ನಾನು ನೋಡೋಣಪ್ಪ, ನಿನಗೊಂದು ಹೇಳ್ತನ, ಕೈ ಮುಗಿದು ಕಾಲು ಬೀಳ್ತಾನ ಹಾರ, ನೀವು ಹೋಗತ್ ಹೇಳಾಕತ್ತಾನ ಮನಿ ಬಿಟ್ಟು. ಮತ್ತಿಲ್ಲ ನಾ ಮದುವೆ ಬೇಕಂದ್ರಲ್ಲ ಗೌಡ್ರನ್ ತಿಕ್ ಹೋಗು, ಅವ್ರು ಏನು ಕೊಡ್ತಾರೆ ಇಸ್ಕೊಂಡ್ಬಿಡು.
ಆಯ್ತು ಹಂಗಾರೆ.
ಕೆಬ್ಬು ಎಲ್ಲಿದ್ರು ಕಂಬಾರ ಮನ್ಯಾಗ ಮನಿ ಬೇಕಲ್ಲ ಪಾಪ. ನಾ ಆಳ ಮನುಷ್ಯ ರೀ, ದುಡ್ಕೊಂತ ತಿನ್ನವ್, ನನಗೆ ಕಿಮ್ಮತ್ ಹೆಂಗೆ ಕೊಡ್ತಾರೆ ಇವ್ರು ಪಾಪ, ಹೌದಲ್ಲ?
ಗೌಡ್ರಿ.
ಹಾಂ, ಹೋಗು ಹೋಗಿ ಹೋಗಿ ಕೊಡ್ತಾರೆ ಹೋಗಿ ನಿನಗೆ ಆಯ್ತು ಹೋಗು. ನಿಮ್ಮ ಮಾಮ ಮದುವೆ ಮಾಡ್ತಾನೆ ಹೋಗ, ಕ್ವಾರಿ ಮಿಷ ಅವ.
ಗೌಡ್ರಿ.
ಎಲ್ಲವನ್ನು ಕಳೆದುಕೊಂಡು ಬೀದಿಯಲ್ಲಿ ನಿಂತು ಭಿಕ್ಷುಕನ ತರ.
ಏನಾಯ್ತು ಗೌಡ್ರಿ? ಗೌಡ್ರಿ, ನಾನು ಮದುವೆ.
ಯಾರಿಗೆ ಮದುವೆ? ನನ್ನ ತಂಗಿಯನ್ನು ಮದುವೆ ನಿನಗೆ ಕೊಟ್ಟು ಮಾಡ್ಬೇಕಾ?
ಹೌದು ಗೌಡ್ರಿ.
ಲೇ, ನಾವ್ಯಾರು, ನಮ್ಮ ಅಂತಸ್ತೇನು, ನಮ್ಮ ದೌಲತ್ತೇನು? ನೀವೇನಿದ್ದರು ತಿಪ್ಪೆಯಲ್ಲಿ ಬಿದ್ದಿರುವ ನಾಯಿಗಳು.
ಅಲ್ಲ ಗೌಡ್ರಿ, ಮೊನ್ನೆ ನಾನು ನಿಮ್ಮ ಮನೆ.
ನಿಮಗೂ ನಮಗೂ ಯಾವ ರೀತಿಯ ಸಂಬಂಧ ಹೊಂದುತ್ತೆ ನೋಡು.
ಆಗ ಏನೈತಿ?
ಗೌರೇಶ ಹೇಳಿದಾಗೆ ಇಲ್ಲಿಂದ ಹೋದರೆ ಸರಿ, ಎಲ್ಲದಿದ್ದರೆ ಈ ಗೌಡನ ಗತ್ತು, ನಿಜವಾದ ಗತ್ತು ಏನನ್ನುವುದು ಈ ಕ್ಷಣದಲ್ಲಿ ತೋರಿಸಬೇಕಾಗುತ್ತೆ.
ಬೂಟ್ ಬೂಟ.
ಎಚ್ಚರ.
ಗೌಡ್ರಿ,
ಒಂದು ವೇಳೆ ಎಚ್ಚರ ತಪ್ಪಿ ಹುಚ್ಚರಂತೆ ಮಾತನಾಡಿದ್ದೆ ಆದರೆ ಕಾರಂ ರಾಜ ಸೀದಾ ಕಬ್ರಸ್ಥಾನ ಸೇರ್ತೀಯ.
ಗೌಡ್ರಿ, ಕೊಟ್ಟ ಮಾತು ನೀವು ತಪ್ಪುತ್ತಾ ಇದ್ದೀರಿ. ನನಗೆ ಶಿಲ್ಪವನ್ನು ಮದುವೆ ಮಾಡಕ್ಕೆ ಬೇಕ್ರಿ ಗೌಡ್ರಿ.
ಆ ಖಾಲಿ ಬರ್ತಾಳ. ಒದಿ ಒದಿ ಒದಿ. ಹನುಮಪ್ಪನ ಪೂಜಾರಿಗೆ ಮಾಲಿ ಹಾಕೊಂಬಂದ ಮಾಲಿ. ಬಡಿ ಬಡಿ.
ಅಣ್ಣ.
ಗೌಡ್ರಿ,
ನಿಮ್ಮನ್ನ
ಅಣ್ಣ.
ಕಾಣತೈತಿ ಇಲ್ಲಿಗೆ ಬರ್ತಾವ ಸಂಗಯ್ಯ.
ಗೌಡ್ರಿ, ಹೊಡಿಬೇಡ್ರಿ ಗೌಡ್ರಿ. ನನಗೆ ಮದುವೆ ಮಾಡಿ ಗೌಡ್ರಿ, ಮದುವೆ ಮಾಡಿ.
ಅಲ್ಲ, ಅನ್ನ ಹತ್ತಿಗೆ ನಾ ಮನಿ ಬಿಟ್ಟು ಹೊರಗೆ ಹಾಕಿದಿ. ನಾಳೆ ಪಾಪ ಅವನೇನ್ ಮಾಡವದಿ ನೀನು? ಹಿಂದಿಲ್ಲದ ನಾಳೆ ಹಂಗ ಮಾಡವ್ ನಿಮ್ಮನವ. ಒದಿರ್ಲ, ಒದಿ ಒದಿ. ನನ್ ಬರ್ತೇನ ನಮ್ಮ ಮನೆಗೆ, ನೆನಪಾಗಬೇಕ.
ಅಣ್ಣ, ನಿನ್ನ ಮಾತು ನಾನು ಕೇಳಲಿಲ್ಲ ಅಣ್ಣ, ನಿನ್ನ ಮಾತು ಕೇಳಿಲ್ಲ. ಈ ನೀಚ ಗೌಡನ ಮಾತನ್ನು ಕೇಳಿ ನಿಮಗೆ ಕೊಡಬಾರ್ದು ಕಷ್ಟ ಕೊಟ್ಟಣ.
ಆಯ್ತು ಗೌಡ್ರೆ, ಹೊಡಿಬೇಡಿ ಗೌಡ್ರೆ, ಹೊಡಿಬೇಡಿ.
ಹೋಗ, ನಿಂದಾಯ್ತು ಹೋಗಿನ ಸುದ್ದಿ ನಿಂದಾಯ್ತು, ನಿಂದು ಆಯ್ತು ಬಾ. ಇನ್ನ ನನ್ನ ಕೈಗಳು ಕೂತೀರಿ ನೀವನ್ನ. ಬಾ ಬಾ. ಏ, ನಮ್ಮ ಸಾವುಕಾರ ಏನಾರ ಅಂದಕ್ಕಿವ ಅಲ್ಲ, ನಮ್ಮ ಸಾವುಕಾರ ನಿಂದಾಯ್ತು ಬಾ, ನಿಂದೇನು ಮುಂದೆ ನಿಂದು ಆಯ್ತು ಬಾ.
ಲೇ ಗೌರೇಶ, ಅಂತೂ ಇಂತೂ ಅಣ್ಣ ತಮ್ಮರಿಗಿಬ್ಬರಿಗೂ ಒಂದು ಅಂತ್ಯ ಕಾಣಿಸಿದ್ದಾಯ್ತು. ನನ್ನ ಸೇಡು ಇವತ್ತಿಗೆ ಮುಗಿದು ಹೋಯ್ತು. ಗೌರಿಯ, ಇನ್ನೊಂದು ಮಹತ್ವವಾದ ಕೆಲಸ ನಿನ್ನಿಂದ ಆಗಬೇಕಾಗಿದೆ.
ಯಾಕಪ್ಪ ಮತ್ತೇನ
ಯಾಕಂದ್ರೆ ಇಬ್ರು ಅಣ್ಣ ತಮ್ಮರು ಬೀದಿಯಲ್ಲಿ ನಿಂತು ಭಿಕ್ಷಾ ಬೇಡ್ತಾ ಇರ್ತಾರೆ. ಆದ್ರೆ ಚೆಂಗುಲಾಬಿ ಅಂತ ಹೊಳೆಯುತ್ತಿರುವ ಧರ್ಮನ ಧರ್ಮ ಪತ್ನಿ ಸಾವಿತ್ರಿ ಇವತ್ತಿನ ದಿನ ಈ ಶ್ರೀಕಾಂತ ಗೌಡನ ಸ್ವತ್ತು ಆಗಲೇಬೇಕು. ನೋಡು, ನನ್ನ ಸರ್ವ ಆಸ್ತಿ ಎಲ್ಲ ನೀನೇ ಮಾಡ್ಕೋ. ಒಟ್ಟಿನಲ್ಲಿ ಆ ಹೆಣ್ಣು ಇವತ್ತು ನನಗೆ ಬೇಕು.
ಅಂದ್ರೆ ಒಟ್ಟು ನನ್ನ ಕಾಲ್ ಮರ್ಲಿ ಬಡಿಸೋ ಪ್ರೀತಿ ನಿಂದ. ಅಂದ್ರೆ ಹೊತ್ತೆಯವ್ರ ಮುಂದೆ ಬಡಿಸಿ ಕೈ ಬಿಡ ಅಂತ
ಲೇ, ಅವರಿಬ್ರು ಅಣ್ಣ ತಮ್ಮ ನೀನು ಇದ್ರಿಗೆ ಬಂದದ್ದಾದ್ರೆ ನಿನ್ ತಲೆ ಗುಂಡು ಹಾಕಿ ಕೊಂದು ಬಿಡ್ಲೆ. ತಕ್ಕಿಸ್ಕೊಳಕ್ ನಾನು ಇದ್ದೀನಿ, ಯಾಕೆ ಹೆದರ್ತೀಯ?
ಅಂದ್ರ ಅವ್ರನ್ನ
ಕೊಂದು ಬಿಡ.
ಕೊಲೆ ಮಾಡ್ಬೇಕು.
ಹಾ,
ನೀವು ಒಂದು ಕೆಲಸ ಮಾಡ್ತೀರನ?
ಸರಿ.
ನಿಮ್ ತಗೋರಿ, ನಿಮ್ಮ ಆಸ್ತಿ ನೀವು ತಗೋರಿ. ಪಾಪ ಅವ್ರ ಸಾಯುದು ಬೇಡ, ನೀವು ಇದನ್ನ ಮಾಡೋದು ಬೇಡ. ಒಂದು ಕೆಲಸ ಮಾಡ್ರಲ್ಲ, ನಾನಾ ಮರ್ಡರ್ ಮಾಡ್ತೀನಿ ಅವ್ರನ್ನ, ನೀವು ಜೈಲಿಗೆ ಹೋಗ್ರಿ.
ಹಾ. ಲೇ, ನೀನ್ ಮರ್ಡರ್ ಮಾಡ್ಬೇಕು, ನಾನು ಜೈಲು ಸೋಸಬೇಕು.
ಇಲ್ಲ, ನಾನು ಜೈಲಿಗೆ ಹೋಗ್ಕೊಂಡು ನೀವು ಮರ್ಡರ್ ಮಾಡ್ರಿ.
ಏ, ಅದೆಲ್ಲ ಬ್ಯಾಡಲೇ, ಉಪಾಯದಿಂದ ಅವರಿಬ್ಬರನ್ನು ತೆಗೋಣ. ನಾವು ಮಾಡಿದ್ದು ಗೊತ್ತಾಗಬಾರ್ದು ಜನಕ್ಕೆ.
ನಿನಗೊಂದು ಹೇಳ್ತು, ನಾವು ಇಬ್ಬರು ಒಳಗೆ ಒಬ್ಬರು ಸಿಕ್ಕು ಅಂದ್ರ ಹಿಂಗ್ ಕಡಿತಾರ.
ಲೇ, ಹೆದರ ಪುಕ್ಕಳ, ಎಷ್ಟು ಹೆದರ್ತಿಲ್ಲ, ಅವ್ರೇನು ಮಾಡೋದಿಲ್ಲ.
ಯಾರ ಅವ್ರ?
ಹಾ,
ಇನ್ನ ಇವ್ ಪಾಡ ಅವ್ನ ಕಾಜಿ ಬಳಿ ಕುಮಾರದಲ್ಲ ಸುಮಾರು ಅವ ಜೀಪ್ ಹಾಸ್ಕೊಂಡ್ ಬಿಡ್ತಾನ ಅವ.
ಇರ್ಲಿ, ಒಂದು ಕೆಲಸ ಮಾಡು.
ಬಾಡಿಗೆ ಈ ಕಡೆ ಗೋಕಾಕ್ ಕಡೆ ಬಂದಿರ್ತಾನ.
ಅವಳು ತರ ವ್ಯವಸ್ಥೆ ನೀನು ಮಾಡು. ಅಲ್ಲಿವರೆಗೂ ನಾನು ಸ್ವಲ್ಪ ಡ್ರಿಂಕ್ಸ್ ಮಾಡ್ಕೊತ್ಕೊಂತೀನಿ, ಡ್ರಿಂಕ್ಸಿನ ವ್ಯವಸ್ಥೆ ಮಾಡು. ಬೇಕಾದ್ರೆ ನಿನ್ನ ನನ್ನ ಮೇಲೆ ವಿಶ್ವಾಸ ಇಲ್ಲದ್ರೆ ಆಸ್ತಿ ಇವತ್ತೇ ಬರೆದು ಕೊಡ್ತೀನಿ ನಿನಗೆ.
ಹಿಂಗಂತೀರಿ?
ಹಾ,
ಆಯ್ತು ಆಯ್ತು, ನೀವು ಡ್ರಿಂಕ್ಸ್ ಮಾಡ್ಬೇಕನ?
ಆಸ್ತಿ ಬರೆದು ಕೊಡ್ತೀನಿ ನಿನಗೆ.
Okay okay.